ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆ ವಿಡಿಯೋದಲ್ಲಿ ಇವತ್ತು ಯಾವ್ಯಾವ ಸ್ಟಾಕ್ಗಳನ್ನು ಫೋಕಸ್ ಅಲ್ಲಿ ಇಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ಕೆಲವೊಂದು ಅಪ್ಡೇಟ್ಸ್ ಬಂದಿದೆ, ಅವುಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು 26th December, usually 26th December to 1 ಜನವರಿವರೆಗೂ ಮಾರ್ಕೆಟ್ ಅಲ್ಲಿ ಸಾಂತಾ ಕ್ಲಾಸ್ ರ್ಯಾಲಿ ಇರುತ್ತೆ. ಈ ಸಾಂತಾ ಕ್ಲಾಸ್ ರ್ಯಾಲಿ ಏನು, ಇದರ ಹಿಸ್ಟ್ರಿ ಏನು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಶುಕ್ರವಾರದ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅಂತ ಅಪ್ ಇಲ್ಲ ಅಥವಾ ಡೌನ್ ಇಲ್ಲ, ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲೂ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ ಅಷ್ಟೇ, ತುಂಬಾ ಜಾಸ್ತಿ ಏನು ಮೇಲೆ ಅಥವಾ ಕೆಳಗೆ ಹೋಗಿಲ್ಲ. ಈಗ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲೂ ಕೂಡ ಶುಕ್ರವಾರದ ಸೆಷನ್ ಅಲ್ಲಿ 29 ಪಾಯಿಂಟ್ಸ್ ಅಥವಾ 0.19% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಲಾಸ್ಟ್ ವೀಕ್ಲಿ ಒಳ್ಳೆ ಗೇನ್ ಆಗಿದೆ ನೋಡಬಹುದು ನಾಸ್ಡಾಕ್ ಅಲ್ಲಿ 1.21%. ಸೊ ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಂತ. ಸೊ ನೆಕ್ಸ್ಟ್ ನಾವು ಸಾಂತಾ ಕ್ಲಾಸ್ ರ್ಯಾಲಿ ವಿಷಯಕ್ಕೆ ಬರೋದಾದ್ರೆ ತುಂಬಾ ಜನರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು. ಯೂಶಲಿ ಏನಾಗುತ್ತೆ, December last week FIIs participation ಕಡಿಮೆ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಯೂಶಲಿ ಇದು ಅಮೆರಿಕನ್ ಮಾರ್ಕೆಟ್ಗೆ ಸಂಬಂಧಪಟ್ಟದ್ದು. ಸೊ ಯೂಶಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬರುತ್ತೆ ಕೊನೆಯ ವಾರ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅದರ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ ಮೇಲೆ ಆಗುತ್ತೆ. ಅಂತ ಸಮಯದಲ್ಲಿ ನಮ್ಮ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಇದು ಹಿಂದಿನ ಹಿಸ್ಟ್ರಿಯನ್ನ ನೋಡಿದಾಗ ಕಂಡು ಬರುವಂತ ಸಿನಾರಿಯೋ. ಹಾಗಂತ FIIs participation zero ಆಗುತ್ತೆ ಅಂತ ಏನಿಲ್ಲ, ವಾಲ್ಯೂಮ್ಸ್ ಡೌನ್ ಆಗುತ್ತೆ ಅಷ್ಟೇ. ನಿಮ್ಗೆಲ್ರಿಗೂ ಗೊತ್ತಿದೆ, ಅವರು ಇನ್ವೆಸ್ಟ್ ಮಾಡಿದ್ರೆ ಸಾವಿರಾರು ಕೋಟಿಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ತೆಗೆದ್ರು ಅಷ್ಟೇ. ಅಂತ ಸಮಯದಲ್ಲಿ ಮಾರ್ಕೆಟ್ ವೋಲಟೈಲ್ ಇರುತ್ತೆ. ಬಟ್ ಈಗ ಅವರು ಹಾಲಿಡೇಸ್ಗೆ ಹೋಗೋದ್ರಿಂದ ಸ್ವಲ್ಪ ವಾಲ್ಯೂಮ್ಸ್ ಕಡಿಮೆ ಆಗುತ್ತೆ. ಹಾಗಾಗಿ ಆಟೋಮೆಟಿಕ್ ಆಗಿ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಇದು ಹಿಂದಿನಿಂದ ನಡ್ಕೊಂಡು ಬಂದಿರುವಂತದ್ದು. ನೀವು ಇಲ್ಲಿ ನೋಡಬಹುದು, Santa Claus rally refers to gains in the market that frequently occur during the last 5 days of a calendar year and the first 2 days of the following year. ಅಂದ್ರೆ ಈ ವರ್ಷದ ಲಾಸ್ಟ್ 5 ಟ್ರೇಡಿಂಗ್ ಡೇಸ್, ಹಾಗೆ ಮುಂದಿನ ವರ್ಷದ ಅಂದ್ರೆ ಜನವರಿ ಮೊದಲ 2 ಟ್ರೇಡಿಂಗ್ ಡೇಸ್, ಇವೆಲ್ಲನೂ ಕೂಡ ಈ ಸಾಂತಾ ಕ್ಲಾಸ್ ರ್ಯಾಲಿಯ ಡೇಸ್ ಅಲ್ಲಿ ಸೇರ್ಕೊಳ್ಳುತ್ತೆ. ಹಾಗಾದ್ರೆ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಯಾವಾಗೆಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಮಾರ್ಕೆಟ್ ಅಂತಾನ. ಸೊ ನೀವು ಇಲ್ಲಿ ನೋಡ್ಬೋದು, ಇದು ಅಗೇನ್ S&P 500 American market ನ ಇಂಡೆಕ್ಸ್ 2002ರಿಂದ ಕೂಡ 2021ರವರೆಗೂ ಡೇಟಾ ಇದೆ. ಇಲ್ಲಿ ನೋಡ್ಬೋದು, ಜಸ್ಟ್ 3 ಸಲ ಮಾತ್ರ, ಅಂದ್ರೆ 3 ವರ್ಷ ಮಾತ್ರ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇನ್ನು ಉಳಿದ ಎಲ್ಲಾ ವರ್ಷನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಕೆಲವೊಂದು ಫ್ಲಾಟ್ ಪರ್ಫಾರ್ಮೆನ್ಸ್ ಇದಾವೆ. ಸೊ ನೀವು ಇಲ್ಲಿ ನೋಡ್ಬೋದು, ಟೋಟಲ್ 13 ವರ್ಷಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಇಲ್ಲಿ ಕೂಡ ನೋಡ್ಬೋದು, 2006ರಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, 2008ರಲ್ಲಿ ನೆಗೆಟಿವ್ ಇದೆ, 2012ರಲ್ಲಿ ನೆಗೆಟಿವ್ ಇದೆ, 2018ರಲ್ಲಿ ನೆಗೆಟಿವ್ ಇದೆ.
ಉಳಿದಂತೆ ಇನ್ನೆಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಎಸ್ಪೆಷಲಿ ಈ ಸಾಂತಾ ಕ್ಲಾಸ್ ರ್ಯಾಲಿ ಟೈಮಲ್ಲಿ ಮಾರ್ಕೆಟ್. ಅಂದ್ರೆ ಪ್ರಾಬಬಿಲಿಟಿ ಜಾಸ್ತಿ ಇದೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಡೋ ಅಂತದ್ದು. ಅದನ್ನ ನಾವು ಈ ಹಿಸ್ಟ್ರಿಯನ್ನ ನೋಡಿದ್ರೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಸೊ ಹಿಸ್ಟ್ರಿ ರಿಪೀಟ್ ಆಗುತ್ತಾ ಅಥವಾ ಈ ರೀತಿ ಹಿಸ್ಟ್ರಿ ಬರುತ್ತಾ ಡೌನ್ ಪರ್ಫಾರ್ಮೆನ್ಸ್ ಅದು, ಅದನ್ನ ನಾವು ಕಾದ್ ನೋಡ್ಬೇಕಾಗಿದೆ ನೆಕ್ಸ್ಟ್ 7 ಟ್ರೇಡಿಂಗ್ ಸೆಷನ್ ಅಲ್ಲಿ. ಸೊ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಅಬ್ವಿಯಸ್ಲಿ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಪ್ರಾಬಬಿಲಿಟಿ ಜಾಸ್ತಿ ಇದೆ, ಬಟ್ ನೋಡೋಣ. ಹಾಗೆ ಇದೇನು ಫಿಕ್ಸ್ಡ್ ರೂಲ್ ಏನಲ್ಲ, ಅದು ಒಂದು ಪಾಯಿಂಟ್ ಅನ್ನ ಮನಸ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸಂತ ರ್ಯಾಲಿ ಅಂದ ತಕ್ಷಣ ಎಸ್ ಮಾರ್ಕೆಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಅಲ್ಲ. ಜೊತೆಗೆ ಇದು ಇಂಡೆಕ್ಸ್ ಲೆವೆಲ್ ನ ಪರ್ಫಾರ್ಮೆನ್ಸ್. ಇಂಡಿವಿಜುವಲ್ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ. ಕೆಲವೊಂದು ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರುತ್ತೆ, ಕೆಲವೊಂದರಲ್ಲಿ ನೆಗೆಟಿವ್ ಇರುತ್ತೆ. ಓವರ್ ಆಲ್ ಇಂಡೆಕ್ಸ್ ಪರ್ಫಾರ್ಮೆನ್ಸ್ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಈ ರೀತಿ ಇದೆ. ಸೊ ನೋಡೋಣ ಈ ವರ್ಷದ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಸಂತ ಕ್ಲಾಸ್ ರ್ಯಾಲಿ ಟೈಮ್ ಅಲ್ಲಿ ಅಂತ. ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಅಪ್ಡೇಟ್ಗೆ ಬರೋದಾದ್ರೆ, ಮೊದಲನೇದಾಗಿ ಪಾಲಿಕ್ಯಾಬ್ ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಕಂಪನಿಯ ಪ್ರಿಮೈಸಸ್ ಮೇಲೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ರೈಡ್ ಮಾಡಿದೆ. ಆ ರೈಡ್ ಇನ್ನೂ ಕಂಟಿನ್ಯೂ ಆಗಿದೆ, ಇನ್ನು ಕಂಪ್ಲೀಟ್ ಆಗಿಲ್ಲ, ಇನ್ನು ಕಂಟಿನ್ಯೂ ಆಗಿದೆ. ಹಾಗಾಗಿ ಇದರ ಮೇಲೆ ನಮ್ಮ ಫೋಕಸ್ ಇರಬೇಕಾಗುತ್ತೆ, ಯಾವ ರೀತಿ ರಿಯಾಕ್ಷನ್ ಇವತ್ತು ಮತ್ತೆ ಬರುತ್ತೆ ಅಂತ. ಏನಾದ್ರೂ ಔಟ್ಕಮ್ ಬಂದಿದ್ರೆ ಎಷ್ಟೊತ್ತಿಗೆ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಇರೋದು, ಬಟ್ ಇನ್ನು ಔಟ್ಕಮ್ ಬಂದಿಲ್ಲ. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅನ್ನುವಂತ ಕುತೂಹಲ ಇದ್ದೇ ಇದೆ ಈ ಸ್ಟಾಕ್ ಅಲ್ಲಿ ಇವತ್ತು. ಸೊ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತಿರುತ್ತೆ ಅಂತ. ನೆಕ್ಸ್ಟ್ ಅದಾನಿ ಗ್ರೀನ್ ಸುದ್ದಿಯಲ್ಲಿರುತ್ತೆ. ಕಾರಣ SECI ಜೊತೆ 8,000 megawatt power purchase deal tie up ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಅದಾನಿ ಗ್ರೀನ್ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಫಂಡ್ ರೈಸ್ ಅನ್ನ ಮಾಡಬಹುದು ಅನ್ನುವಂತ ಸುದ್ದಿಗಳು ಕೂಡ ಬರ್ತಾ ಇದೆ. ಸೊ ಈ ಎರಡು ಕಾರಣಗಳಿಗೆ ಅದಾನಿ ಗ್ರೀನ್ ಎನರ್ಜಿ ಇವತ್ತು ಸುದ್ದಿಯಲ್ಲಿರುತ್ತೆ. ನೀವು ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕ್ಯಾರಿಸೆಲ್. ಈ ಕಂಪನಿಯ ಸಬ್ಸಿಡಿಯರಿ ಕಂಪನಿ ಯುನೈಟೆಡ್ ಗ್ರಾನೈಟ್ ಅನ್ನುವಂತ ಕಂಪನಿಯಲ್ಲಿ 100% ಸ್ಟೇಕ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಕ್ಯಾರಿಸೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. 2300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡ್ತಾ ಇದೆ. ಸೊ ಸ್ಟಡಿ ಮಾಡಬಹುದು ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಗುಜರಾತ್ ಅಲ್ಕಲೀಸ್ ಲಿಮಿಟೆಡ್. ಈ ಕಂಪನಿ ಆತ್ಮನಿರ್ಭರ ಭಾರತ ಯೋಜನೆಯಡಿ ಫುಡ್ ಗ್ರೇಡ್ ಫಾಸ್ಫರಿಕ್ ಆಸಿಡ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿದೆ ಫಾರ್ the first time. ಇದರಿಂದ ನಮ್ಮ ದೇಶ ಇಂಪೋರ್ಟ್ ಮಾಡ್ಕೊಳ್ತಿದ್ದಂತ ಈ ಫಾಸ್ಫರಿಕ್ ಆಸಿಡ್ ಏನಿದೆ ಅದು ಈಗ ನಮ್ಮಲ್ಲೇ ಸಿಗುವಂತಾಗಿದೆ. ಆ ಕಾರಣಕ್ಕಾಗಿ ಈ ಕಂಪನಿ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಫಾಸ್ಫರಿಕ್ ಆಸಿಡ್ ಗೆ ಸಂಬಂಧಪಟ್ಟಂತೆ FSAI certification ಕೂಡ ಪ್ರೊವೈಡ್ ಮಾಡಿದೆ. ಆ ಕಾರಣಕ್ಕಾಗಿ ಗುಜರಾತ್ ಆಲ್ಕಲೀಸ್ ಅಂಡ್ ಕೆಮಿಕಲ್ಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತಾ ಅಂತ. ನೆಕ್ಸ್ಟ್ ರೈಟ್ಸ್ ಸುದ್ದಿಯಲ್ಲಿರುತ್ತೆ. Company North Eastern Corporation Electric Power Corporation ಜೊತೆ MOU ಮಾಡ್ಕೊಂಡಿದೆ ಕನ್ಸಲ್ಟೆನ್ಸಿ ವರ್ಕ್ಗೆ ಸಂಬಂಧಪಟ್ಟಂತೆ. ಸೊ ಆ ಕಾರಣಕ್ಕಾಗಿ ರೈಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಇವತ್ತು 3 IPOಗಳ ಲಿಸ್ಟಿಂಗ್ ಇದೆ. ಮೋತಿಸನ್ಸ್ ಜ್ಯುವೆಲರ್ಸ್ ನೋಡಬಹುದು, ಇವತ್ತು ಲಿಸ್ಟಿಂಗ್ ಇದೆ.
GMP 70 ರೂಪಾಯಿ ಇದೆ. ಅರೌಂಡ್ 127% ಲಾಭವನ್ನು ಕೊಡುವಂತ ಸಾಧ್ಯತೆ ಈಗ ಕಾಣ್ತಾ ಇದೆ. ಆಲ್ಮೋಸ್ಟ್ 190% ಮೇಲೆ ಇತ್ತು ಇದರ ಪ್ರೀಮಿಯಂ. ನೋಡ್ಬೋದು, 127ಗೆ ಬಂದಿದೆ. ತುಂಬಾನೇ ಡಿಫರೆನ್ಸ್ ಆಗಿದೆ ಇದರ ಪ್ರೀಮಿಯಂ ಅಲ್ಲಿ. ಸೊ ನೋಡ್ಬೋದು, ಅಪ್ ಟು 109ರವರೆಗೂ ಕೂಡ ಹೋಗಿತ್ತು, 7ಗೆ ಬಂದಿದೆ ಈಗ, ಸಾರಿ, 70ಗೆ. ಸೊ ತುಂಬಾನೇ ಡಿಫರೆನ್ಸ್ ಆಗಿದೆ. ಸೊ ಹಾಗಾಗಿ ಕುತೂಹಲ ಅಂತೂ ಇದ್ದೇ ಇದೆ, ಯಾವ ಮಟ್ಟಿಗೆ ಲಿಸ್ಟ್ ಆಗ್ಬೋದು ಅಂತ. ಸೊ 127ಗೆ ಅಂತ ಮೇಲೆ ಆಗುತ್ತಾ ಅಥವಾ ಅದಕ್ಕಿಂತ ಕೆಳಗಡೆ ಆಗುತ್ತಾ? ಸೊ ಕುತೂಹಲ ಅಂತ ಇದೆ. ತುಂಬಾನೇ ಫ್ಲಕ್ಚುಯೇಷನ್ಸ್ ಆಗಿದೆ ಇದರ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲಿ. ಹಾಗಾಗಿ ಸೊ ನೋಡೋಣ ಯಾವ ರೀತಿ ಲಿಸ್ಟಿಂಗ್ ಆಗುತ್ತೆ ಮೋತಿಸನ್ಸ್ ಜುವೆಲರ್ಸ್ ಅಂತ. ತುಂಬಾ ಜನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದ, ಶಾರ್ಟ್ ಟರ್ಮ್ ಅಲ್ಲಿ ಅಂದ್ರೆ ಲಿಸ್ಟಿಂಗ್ ಡೇ ದಿನ ಸೆಲ್ ಮಾಡೋದ ಅಂತ ಪ್ರಶ್ನೆಗಳನ್ನ ಪದೇ ಪದೇ ಮಾಡ್ತಾ ಇದ್ದೀರಿ. ಮೇ ಬಿ ನೀವು ಕರೆಕ್ಟ್ ಆಗಿ ಪ್ರಾಪರ್ ಆಗಿ IPOಗಳ ವಿಡಿಯೋ ನೋಡ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಯಾಕೆಂದ್ರೆ ಆಲ್ಮೋಸ್ಟ್ ಪ್ರತಿ IPOದ ವಿಡಿಯೋದಲ್ಲೂ ಕೂಡ ನಾನು ಸ್ಟ್ರಾಟಜಿ ಏನ್ ಬಳಸ್ತೀನಿ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮ್ಗೆ. ಬಟ್ ಅಗೇನ್ ತುಂಬಾ ಜನ ಅದೇ ವಿಡಿಯೋಗೆ ಕಮೆಂಟ್ ಮಾಡ್ತಿರ್ತಾರೆ, ಲಿಸ್ಟಿಂಗ್ ಡೇ ದಿನ ಎಕ್ಸಿಟ್ ಆಗ್ಲಾ ಅಥವಾ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಲಾ ಅಂತ. ನೀವು ಕರೆಕ್ಟ್ ಪ್ರಾಪರ್ ಆಗಿ ವಿಡಿಯೋ ನೋಡಿದ್ರೆ ಅದರಲ್ಲೇ ನಿಮ್ ಪ್ರಶ್ನೆಗೆ ಉತ್ತರ ಇರುತ್ತೆ. ಸ್ಟಿಲ್ ಪ್ರಶ್ನೆಗಳು ಬರ್ತಾ ಇದೆ ಅಂತಂದ್ರೆ ವಿಡಿಯೋನ ಪೂರ್ತಿ ನೋಡ್ತಾ ಇಲ್ಲ, ನಾನು ಏನ್ ಹೇಳಿದೀನಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ತಿಲ್ಲ ಅಂತಾನೆ ಅರ್ಥ ಅಂದ್ಕೊಳ್ತೀನಿ ನಾನು. ಕೆಲವರು ಅರ್ಥ ಮಾಡ್ಕೊಂಡಿದ್ದೀರಿ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ದೀರಿ ಕೂಡ. ಸೊ ನಾನಂತೂ ಯಾವ IPO ಕೂಡ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡೋದಿಲ್ಲ ಇತ್ತೀಚೆಗೆ ಬರ್ತಾ ಇರುವಂತ IPOಗಳಲ್ಲಿ, ಎಕ್ಸೆಪ್ಟ್ ಟಾಟಾ ಟೆಕ್ನಾಲಜೀಸ್. ಅದರದ್ದು ಬೇರೆ ಕತೆ. ಯಾಕೆಂತಂದ್ರೆ ಅದು ಒಂದು ದೊಡ್ಡ ಗ್ರೂಪ್ಗೆ ಸಂಬಂಧಪಟ್ಟಂತ ಕಂಪನಿ, ಜೊತೆಗೆ ಫಂಡಮೆಂಟಲ್ಸ್ ಕೂಡ ಚೆನ್ನಾಗೇ ಇದೆ, ಒಳ್ಳೆ ವ್ಯಾಲ್ಯೂಯೇಷನ್ಸ್ ಅಲ್ಲಿ ಕೂಡ ಬಂತು. ಸೊ ಸಾಕಷ್ಟು ಪಾಸಿಟಿವ್ಸ್ ಇತ್ತು. ಹಾಗಾಗಿ ನಾನು ಅದಕ್ಕೆ ಎಕ್ಸೆಪ್ಷನ್ ಕೊಡ್ತೀನಿ. ಉಳಿದ IPOಗಳನ್ನ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡೋದಿಲ್ಲ. ಅದರಲ್ಲೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಕಂಪನೀಸ್ ಅಂತ ಅಂದ್ರೆ ನಾನು ಏನ್ ಮಾಡ್ತೀನಿ ಅನ್ನೋ ಸ್ಟ್ರಾಟಜಿಯನ್ನು ಕೂಡ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಅಗೇನ್ ಇಲ್ಲಿ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ಅನ್ನ ತಗೊಳ್ಳಿ. ಮತ್ತೆ ಪ್ರಶ್ನೆ ಮಾಡೋ ಅಂತ ನೆಸೆಸಿಟಿ ಇರೋದಿಲ್ಲ ನೀವು ಅರ್ಥ ಮಾಡ್ಕೊಂಡ್ರೆ. ಸೊ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಮೋತಿಸನ್ಸ್ ಜ್ಯುವೆಲರ್ಸ್ ನನಗೆ ಅಲಾಟ್ ಆಗಿದೆ ಅಂದ್ಕೊಳ್ಳಿ. ಒಂದು 100% ಲಿಸ್ಟಿಂಗ್ ಏನ್ಗೆ ಲಿಸ್ಟ್ ಆಯ್ತು ಅಂತ ಇಟ್ಕೊಳ್ಳೋಣ. ಸೊ ನಾನೇನ್ ಮಾಡ್ತೀನಿ, ನನ್ನ ಕ್ಯಾಪಿಟಲ್ ಏನಿದೆ 15,000 ಇನಿಷಿಯಲ್ ಇನ್ವೆಸ್ಟ್ಮೆಂಟ್, ಒಂದೇ ಲಾಟ್ ಅಲಾಟ್ ಆಗಿದ್ದು ಅಂದ್ಕೊಳ್ಳಿ. ಸೊ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ 15,000 ಏನಿದೆ ಅಷ್ಟನ್ನ ಪ್ರಾಫಿಟ್ ಬುಕ್ ಮಾಡ್ಕೊಳ್ತೀನಿ. ಇನ್ನು ಉಳಿದಂತ 15,000ನೋ ಎಷ್ಟೋ ಇರುತ್ತೆ, 5,000 ಇರ್ಬೋದು, 10,000 ಇರ್ಬೋದು, 15,000ನೇ ಇರ್ಬೋದು. ಇನ್ ಕೇಸ್ 100% ಲಿಸ್ಟಿಂಗ್ ಏನ್ ಕೊಟ್ಟಿದ್ರೆ 15,000ನೇ ಇರುತ್ತೆ. ಅದನ್ನ ಮಾರ್ಕೆಟ್ ಅಲ್ಲೇ ಬಿಡ್ತೀನಿ. ಅದು ಏನು ಮೋತಿಸನ್ಸ್ IPO ಅಂತ ಅಲ್ಲ, ಯಾವ್ದಾದ್ರು ಕಂಪನಿ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ. ಸೊ ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ, ಅಲಿಗೇಷನ್ಸ್ ಇದಾವೆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಹಾಗಾಗಿ ಇಂಥ ಕಡೆ ನಾನು ಆ ರಿಸ್ಕ್ ಅನ್ನು ತಗೊಳ್ಳೋದಿಲ್ಲ, ಪೂರ್ತಿ ಪ್ರಾಫಿಟ್ ಬುಕ್ ಮಾಡಿ ಎಕ್ಸಿಟ್ ಆಗ್ಬಿಡ್ತೀನಿ. ಕಂಪನಿ ಇಂಟ್ರೆಸ್ಟಿಂಗ್ ಇರೋ ಅಂತ ಕಡೆ ನಾನು ಈ ಸ್ಟ್ರಾಟಜಿಯನ್ನ ಬಳಸೋದು. ಯಾಕೆಂದ್ರೆ ನನ್ನ ಇನಿಷಿಯಲ್ ಕ್ಯಾಪಿಟಲ್ ಸೇವ್ ಆಗುತ್ತೆ, ಜೊತೆಗೆ ಎಕ್ಸ್ಟ್ರಾ ಬಂದಂತ ಲಾಭ ಮಾರ್ಕೆಟ್ ಅಲ್ಲಿ ಇರುತ್ತೆ. ಇನ್ ಕೇಸ್ ಅದು ಝೀರೋ ಆದ್ರೂ ಕೂಡ ನನಗೇನ್ ಲಾಸ್ ಆಗೋದಿಲ್ಲ. ಸೊ ಆ ಒಂದು ಸ್ಟ್ರಾಟಜಿನ ನಾನು ಬಳಸ್ತೀನಿ. ಸೊ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಅದನ್ನ ನೀವು ಬಳಸಬಹುದು. ಅಥವಾ ಎಕ್ಸಿಟ್ ಆಗ್ಬೇಕು ಅಂತ ಅನ್ಸಿದ್ರೆ ಖಂಡಿತ ಅದನ್ನು ಮಾಡ್ಬೋದು. ಇಲ್ಲ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೇಕು ಅನ್ಸಿದ್ರೆ ಹೋಲ್ಡ್ ಮಾಡ್ಬೋದು, ಅದರಲ್ಲೇನು ತಪ್ಪೇನಿಲ್ಲ. ಬಟ್ ನಾನು ನನ್ನ ಸ್ಟ್ರಾಟಜಿನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ನೆಕ್ಸ್ಟ್ IPOಗೆ ಬರೋಣ. ಅದು ಮುತ್ತೂಟ್ ಮೈಕ್ರೋಫಿನ್ ನೋಡ್ಬೋದು, ಬರೀ 9% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಹಿಂದೆ ಚೆನ್ನಾಗೇ ಇತ್ತು ಇಲ್ಲೂ ಕೂಡ.
ನೋಡ್ಬೋದು, 35, 55, 80, 90ರ ತನಕ ಹೋಗಿತ್ತು, 100, 160. ಸೊ ಒಳ್ಳೆ ಪ್ರೀಮಿಯಂ ಇದ್ದಿದ್ದು ಸಡನ್ ಆಗಿ ನೋಡ್ಬೋದು ಯಾವ ರೀತಿ ಬದಲಾವಣೆ ಆಗಿದೆ ಅಂತ. ಸೊ ಅದಕ್ಕೆ ಹೇಳೋದು ಮಾರ್ಕೆಟ್ ಅಲ್ಲಿ ಯಾವುದಕ್ಕೂ ಗ್ಯಾರಂಟಿ ಇರೋದಿಲ್ಲ ಅಂತ. 9%ಗೆ ಬಂದಿದೆ. ಆಲ್ಮೋಸ್ಟ್ 35%ಗಿಂತ ಜಾಸ್ತಿ ಇದ್ದಂತ ಪ್ರೀಮಿಯಂ. ಸೊ ನಮ್ಮ ಟಾರ್ಗೆಟ್ 25% ನೋಡ್ಬೋದು, ಅಪ್ಲೈ ಮಾಡಿದ್ಮೇಲೆ 9% ಬಂದಿದೆ. ಸೊ ಇದಕ್ಕೆ ಹೇಳೋದು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಅಂತ. ನೋಡೋಣ ಯಾವ ರೀತಿ ಲಿಸ್ಟ್ ಆಗುತ್ತೆ ಮುತ್ತೂಟ್ ಮೈಕ್ರೋಫಿನ್ ಅಂತ. ಹಾಗೆ ನೆಕ್ಸ್ಟ್ ಹಾಕಿ ಬರೋದಾದ್ರೆ ಸೂರಜ್ ಎಸ್ಟೇಟ್. ಸೊ ಇಲ್ಲೂ ಕೂಡ ಒಳ್ಳೆ ಪ್ರೀಮಿಯಂ ಇತ್ತು, ಇವಾಗ ನೋಡಿದ್ರೆ ಬರೀ 4%ಗೆ ಬಂದಿದೆ. ಇಲ್ಲಿ ಚೇಂಜಸ್ ಅನ್ನ ನೋಡ್ಬೋದು, 70, 66. ಸೊ ಆಲ್ಮೋಸ್ಟ್ 70 ಮೇಲೆ ಇದ್ದಂತ ಪ್ರೀಮಿಯಂ ಬರೀ 15 ರೂಪಾಯಿಗೆ ಬಂದಿದೆ. ಸೊ ತುಂಬಾನೇ ದೊಡ್ಡ ಮಟ್ಟದ ಬದಲಾವಣೆ ಆಗಿದೆ ಗ್ರೇ ಮಾರ್ಕೆಟ್ ಪ್ರೀಮಿಯಂಗಳಲ್ಲಿ. ಸೊ ನೋಡೋಣ ಯಾವ ರೀತಿ ಲಿಸ್ಟ್ ಆಗ್ತವೆ ಇವತ್ತು ಅಂತ. ನೆಕ್ಸ್ಟ್ FIS DIS ಆಕ್ಟಿವಿಟೀಸ್ಗೆ ಬರೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ 2800 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIS ಮಾಡಿದ್ದಾರೆ. 2166 ಕೋಟಿ ನೆಟ್ ಬೈಯಿಂಗ್ ಅನ್ನ DIS ಮಾಡಿದ್ದಾರೆ. ಸೊ ಇವತ್ತು ಮೇ ಬಿ ಈ ತರದ ದೊಡ್ಡ ನಂಬರ್ಸ್ ನೋಡ್ಲಿಕ್ಕೆ ಸಿಗದೇ ಇರ್ಬೋದು. ಬಟ್ ನೋಡೋಣ ಅದನ್ನ ನಾಳೆ ಬೆಳಗ್ಗೆ, ಯಾಕಂದ್ರೆ ಹೇಳಲಿಕ್ಕೆ ಆಗೋದಿಲ್ಲ. ರಜೆಗೆ ಹೋಗ್ತಾರೆ ಅಂತಂದ್ರೆ ಏನು ಎಲ್ಲರೂ ಹೋಗೋದಿಲ್ಲ, ಒಂದಷ್ಟು ಜನ ಇದ್ದೇ ಇರ್ತಾರೆ. ಬಟ್ ನೋಡೋಣ, ನಾಳೆ ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ ಹೋಗಿದ್ದಾರಾ ಇಲ್ವಾ ಅಂತ. ಹಾಗೆ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ as of now gift Nifty positive ಆಗಿ ಟ್ರೇಡ್ ಆಗ್ತಿದೆ. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಪಾಸಿಟಿವ್ ಇದೆ, ನೋಡಬಹುದು 45 ಪಾಯಿಂಟ್ಸ್. ಸೊ ಎರಡನ್ನು ನೋಡಿದ್ರೆ ಸದ್ಯಕ್ಕೆ ಪಾಸಿಟಿವ್ ಇಂಡಿಕೇಶನ್ ಇದೆ. ಬಟ್ ನೋಡೋಣ, ಕೆಲವೊಂದು ನೆಗೆಟಿವ್ ನ್ಯೂಸ್ ಗಳು ಇದಾವೆ, ಅದು ನಿಮ್ಗೆ ಈಗಾಗಲೇ ಗೊತ್ತಿದೆ. ರೆಡ್ ಸಿ ಮೇಲೆ ಹೌತೀಸ್ ಅಟ್ಯಾಕ್ ಮಾಡ್ತಿರೋದು, ಆಮೇಲೆ ಕರೋನಾ ಕೇಸಸ್. ಸೊ ಎಲ್ಲ ನೋಡಿದ್ರೆ ಸ್ವಲ್ಪ ನೆಗೆಟಿವ್ ನ್ಯೂಸ್ ಗಳು ಜಾಸ್ತಿ ಇದಾವೆ ಇವತ್ತು ಅನ್ಸುತ್ತೆ. ಇಲ್ಲಂತೂ ಪಾಸಿಟಿವಿಟಿ ಇದೆ ಸದ್ಯದ ಮಟ್ಟಿಗೆ. ಸೊ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ ಅನ್ನೋ ಬಗ್ಗೆ ಕುತೂಹಲ ಖಂಡಿತ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಮಾರ್ಕೆಟ್ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.